ಹಲೋ.
ಹಾಂ, ಹಲೋ.
ಎಲ್ಲಿದೆ ಮಲ್ಲು?
ಕೆರೆ ಕಡೆ ಬಂದಿದ್ನು.
ಹೌದನಾ? ಅದು ಆವಾಗ ಕೆಲ್ಸದ ಕೇಳಿದ್ದಲ್ಲೋ.
ಹ್ಞೂ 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 ಹ್ಞೂ.
ಅದು ಬೆಂಗಳೂರಲ್ಲಿ ಕೆಲಸ ಐತೆ, ಮತ್ತೆ ಹೆಂಗೆ ಬರ್ತೀಯನ?
ಹೌದನ? ಎಲ್ಲಿ ಅಲ್ಲಿ ನೀವು ಹೊಂಟಿಲ್ಲ ಅಲ್ಲೇನಾ?
ಹ್ಞೂ, ಅಲ್ಲೇ.
ಸ್ಯಾಲ್ರಿ ಎಷ್ಟೈತೆ?
ಏನು ಎಲ್ಲ ಕಟ್ಟಾಗಿ ಒಂದು 40,000 ಬರುತ್ತೆ ನೋಡು.
ಏನು ಮನೆಗೆ ಏನಂತಾರೆ ಏನೋ ಕೊಡಿ. ಲಾಸ್ಟ್ ಟೈಮ ಹೋಗ್ಬೇಕಂದ್ವಿ, ಅವಾಗ ಬ್ಯಾಡನ್ನ ಅಪ್ಪ ಏನಂತಾನೆ ಏನೋ.
ಅವತ್ತು ರೊಕ್ಕ ಅಂದು ಬಿಟ್ಬಿಟ್ಟು ಈ ಸರಿ ಬಂದ್ಬಿಡೋಕ ಮತ್ತೆ.
ಹೌದನ? ಹಾಂ, ಸ್ವಲ್ಪ ತಡ ಮಾಡಿ ಬಂದ್ರೆ ನಡೆಯಲ್ಲನ?
ಏ ಇಲ್ಲ, ಇವತ್ತು ಹತ್ಬಿಡು, ಇವತ್ತು ಕೇಳ್ಬಿಟ್ಟು.
ಒಂಟುಂಟ್ಲೆ ಹತ್ಬೇಕಂದ್ರೆ ನೋಡ್ತಂತ ಅಪ್ಪನ ಜೊತೆ ಇವತ್ತು ಮಾತಾಡಿ ಬರ್ತಂತ ದೋಸ್ತ ಪಕ್ಕ.
ಹ್ಞೂ, ಸರಿ ಸರಿ ಬಾ.
ಹ್ಞೂ, ಸರಿ ತ, ಹಾಂ ಸರಿ.
ಏ ಅಲ್ಲ,
ಹಾ, ಏನ?
ನಾನು ಹೊಲ್ದಾಗ ಹೋಗ್ಕನ.
ಹಾ.
ಒಂದು ಸ್ವಲ್ಪ ಗಡಗಡ ಅಡ್ಗೆ ಮಾಡ್ಕೊಂಡು ಒಂದು ನಾಲ್ಕು ಕೂಲಿ ಕೇಳ್ಕೊಂಡು ಹೊಲ್ದಕ್ ಬಾ.
ಹಾ. ಹಾ, ಬರ್ತ್ ನಡಿ. ಮುಂಜಾನೆದ್ದು ಅದೇನು ಅಗ್ಗಾಡ್ಕೊಂಡ್ ನಿಂತು ಬಿಟ್ಟಿದೆ ಆತ, ಮುಗಿಯವಲ್ ದಿನ ಅದು.
ಗಡಗಡ ಬಾ ನೀನು, ಒಂದು 20 ತಾಸು ಮಾಡ್ಕೊಂಡು ಕುಂದ್ರಬೇಡ, ನಾ ಹೊಲ್ದಕ್ಕೆ ಹೋಗ್ಕೊಂಡು ನೋಡು.
ಹಾ, ಬರ್ತ್ ನಡಿ.
ಆ
ಹ್ಞೂ, ಬರ್ತ್ ನಡಿ, ಹೇಳಿ ಕರ್ಕೊಂಬರ್ತೀನಿ. ನಾಲ್ಕು ಮಂದಿ ಸಾಕಲ್ಲ?
ಅವು ಏಸ್ ಮಂದಿ ಹಾಕಾರ ಆಸ್ ಮಂದಿ ಕೇಳ್ಕೊಂಡ್ ಬಾ.
ಹ್ಞೂ.
ಒಂದು 20 ತಾಸು ಇಲ್ಲೇ ಮಾಡ್ಕೊಂತ ಕುಂದ್ರಬೇಡ.
ಹೌದು ನಡಿ.
ಆ ಹಾ, ಒಟ ಒಟ ಅಂತೀಯಲ್ಲ, ಬೇಕನ್ ಬಾರ್ಕೊಲ್ಲ.
ಹಾ, ಕರ್ಕೊಂಬರ್ತೀನಿ ನಡಿ ಅಂದೆ. ಕರ್ಕೊಂಬರ್ತೀನಿ ನಡಿಯಪ್ಪ.
ಹೆಂಗ್ ಕೂತ ನೋಡಿ ಇವನು ದರಿದ್ರ ಸುಳ ಮಗ. ಒಂದು ದುಡಿಯೋದಿಲ್ಲ, ಒಂದು ದುಃಖ ಪಡೆಯೋದಿಲ್ಲ, ಬರೀ ಹಿಂಗೆ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಬರ್ತದ ನೀವು ನಾವು ನೀವಾಗ ಮ್ಯಾಲಿದ್ದ ಮೊಣಕಾಲ್ತನ ಸಾಲಿ ಓದಿಸಿದ್ವಿ ನೋಡಿ ಇವಾಗ. ಏನು ಹೌದು ಮಾಡ್ಲಲ್ಲ, ಅಲ್ಲಿ ಮಾಡ್ಲಲ್ಲ, ಬಾಗ್ಲ ನೋಡಲ್ಲ ಅವನವನು ಯಾವ್ದಾರ ಬ್ಯಾಂಕ್ನಾಗ ಕೆಲಸ ಮಾಡಿ ಜೀವನ ಮಾಡ್ತಾರೆ. ಏನು ಮಾಡ್ತೀವಿ, ವಯಸ್ಸು ಮೀರಿ ಹೊತ್ತು ಇರದ್ರೆ ನೀನು ಬಾರ್ಕೊಲ್ ತಗೊಂಡು ಕಾಲ್ಗುಂಟು ಹುಚ್ಚು ಹೋಯ್ಕೆ ನಂಗೆ ಬಡಿತಿದ್ದೆ.
ಇರೋದೊಬ್ಬ ಮಗದನ, ಯಾವಾರ ಕೇಳ ಒಟ ಒಟ ಅನ್ಕಂತ ಸಾಕ್ ನಡಿ.
ಬರೀ ಇದನ್ನ ಮಾಡ್ಕೊಂತ ಕುಂದ್ಕಂದ್ರೆ ಬಾಳ್ವೆ ಹೆಂಗಾಕೋ. ಸರಿ, ದಾರಿದ್ರ ಸುಳ ಮಗ.
ಯಾಕಲ್ಲ ಯಾಕ ಬೇಕತ್ತಿಯಲ್ಲ?
ಏನ್ ಮಾಡಕ್ ಬಾಬೆ, ಅವನು ದುಡಿಯವಲ್ಲಿವ.
ಒಂದೆರಡು ಎಮ್ಮೆ ತಂದ್ರ ಕಾಯಕತ್ತು ಕಂಡಾಪಟ್ಟಿ ದುಬಾರಿ ಹಾಲು ಈಗ ಬೇಕಂತ ಕುತ್ಕೊಂಡಾಗ ದರಿದ್ರ ನೀ ಬಲೆ ಓದಿದಿ. ಅಲ್ಲಲ್ಲ ಮಲ್ಲ ಹೊಲ್ದಾಕರ ಹೋಗು.
ಏ ಹೋಗಬೇ ನಿಂದೇನು?
ಏ ಇದ್ಯಾ ಹಿರಿಯರಿಗೆ ಮರ್ಯಾದೆ ಕೊಡಗ್ಲಾಡಿ ಈಗ ನೀವು ಏನ್ ದಿಮಾಕದ ಅಯ್ಯೋ ಹಿರಿಯರ ಅನ್ನೋದು ಗೊತ್ತಿಲ್ಲ, ಕಿರಿಯರ ಅನ್ನೋದು ಗೊತ್ತಿಲ್ಲ. ಏ ನಿಮ್ಮ ದಿಮಾಕದ ಮಕ್ಕಳ ಈಗಿನ ಮಕ್ಕಳ ಇಂತಾವ್ ನೋಡಿ. ಏ ಸಾಕಾಗೋಗೈತೆ, ಯಾರಿಗೆ ಹೇಳಂತಾಗಿಲ್ಲ ಕೇಳಂತಾಗಿಲ್ಲ. ಮಿಕ್ಕಿನಂತ ನೋಡಿ ಮಕ್ಳೀಗ ಕಾಲನ ಅಂತದ ಬರುತ್ತೆ, ಯಾರೇನ್ ಮಾಡಕ್.
ಬಾ. ಒಬ್ಬಾಕಿ ಬಂದಿಲ್ಲ,
ಮತ್ತೆ ಎಷ್ಟ್ ಮಂದಿನ ಕರ್ಕೊಂಬರ್ಲ?
ಕೂಲಿಯಾಗಿ ಇಳಿದಿಲ್ಲ.
ಅವ್ರು ಏನ ಗಾಳಪ್ಪನೊಳಕ ಎಳ್ಸ್ಕೊಂಡಿದ್ರಂತ ಯಾವ ಹೋಗ್ಯಾರ, ಇವತ್ತೊಂದಿನ ಆಕತಿ ನಾಳೆಗ್ ಬರ್ತವ ಅಂತ ಹೇಳಿದ್ರು.
ಇದು ಬೀಳಾಗಿರೋದಾರ ನೋಡು ಸ್ವಲ್ಪ.
ಮತ್ತೇನ್ ಮಾಡೋಣ, ನಾಳೆಗ್ ಬರ್ತಾರ ತಗ, ಮತ್ತೆ ಆದಟ್ಟು ಇಬ್ರು ಮಾಡಣ ಮತ್ತೆ.
ಆಯ್ತು ಬಾ, ಗಡಗಡ ಬಾ.
ಹಾ.
ಬುತ್ತಿ ಇಟ್ಟು ಬರೋದಕ್ಕೆ ಒಂದು 20 ತಾಸು ಆಕತಿ.
ಏನು ಇದು, ಇಷ್ಟೆಲ್ಲ ಕಷ್ಟಪಟ್ಟು ಓದಿದ್ರು ಮತ್ತೆ ಈ ಹೊಲ ಮನೆ ಬಾಳೆ ಮಾಡ್ಬೇಕಂದ್ರೆ, ಈ ಹೊಲ ಮನೆ ಬಾಳೆ ಮಾಡೋಕೆ ಅಷ್ಟೆಲ್ಲ ಓದ್ಬೇಕಾಗಿತ್ತಾನ? ನಮ್ಮಪ್ಪ ಅವಾಗಂತೂ ಬುದ್ಧಿಲ್ಲ. ಏನು ಮಾಡಲಿ? ಇಲ್ಲ, ಎಷ್ಟರ ಕಷ್ಟ ಆಗಲಿ ನಮ್ಮಪ್ಪ ನಮ್ಮ ನೀವು ತಪ್ಸೋದ, ಸಿಟಿಗೆ ಹೋಗೋದ, ಅದಾಗಿದ್ದಾಗಲಿ.
ಅಲ್ಲ, ಇದು ಬಾಡ್ದಂಗ ಆಗೈತಲ್ಲ, ಏನು ಕೊಳತ್ ರೋಗ ಬಾಗಕತ್ತೈತೇನೋ, ಸ್ವಲ್ಪ ಎಣ್ಣೆಯಾರ ಹೊಡಿಬೇಕಿಲ್ಲ?
ರೊಕ್ಕ ಐತೆ ಏನಾಗ ಹಾಕಂದ್ರ ಅಲ್ಲಲ್ಲಿ ಮಲ್ಯ ಬರಗಿಲ್ಲ ಅಂದದ್ದು ಇಲ್ಲಿ ಬರಕತ್ತೇನಲ್ಲ.
ಹೌದ್ ನಡಿ. ಏನ ಯಾವ್ದೇವ್ರ ಬುದ್ಧಿ ಕೊಡ್ತೇನ, ಹೊಲ್ದಾಗ ಏನ್ ದಗದ ಮಾಡ್ಬೇಕಂತ ಮಾಡ್ಯಾನ ಬಂದಾನೆ ಅಂತಾಗ.
ಆ ಇಬ್ರು ತಾಯಿ ಮಗ ಮಾಡಿಬಿಟ್ನಂದ್ರೆ ಆತ, ಹಿಂದಲ್ದ ಮುಂದಕ್ಕೇನು ತಿನ್ನದ ನಾವು. ಏನಾರ ಕೆಚ್ಚ ಇಟ್ಕೊಂಡ್ ಬಂದಿರ್ತಾನ ಮಗ. ಆನೇಪ್ಪ ಬಂದು ಬಂದು ಸುಮ್ಮನೆ ಕುತ್ಕಂದ್ರೆ ಆಕತ್ತೇನಿದು ಕಸ ಕಿತ್ತನ್ನ
ನೀವು ಕಿತ್ತಕತ್ತಿರಲ್ಲ, ಇಬ್ರು ಕಿತ್ರಿ.
ಅವನ ಬರೇ ದುಡ್ದಾರ್ತೀನವಕ್ಕ ನೀವ ಭಾಳ ದಿನ.
ಏನು ಮಾಡೋದು ಮತ್ತು ನೀವು ದುಡಿಬಾರ್ದನ್ನ ಕಾರಣಕ್ಕೆ ಮತ್ತೆ ಬೆಂಗ್ಳೂರಿಗೆ ಹೋಗ್ನಂದ್ರೆ ನೀವು ಬ್ಯಾಡ ಅಂತೀರಪ್ಪ.
ಆ ಭಾಳ ದಿನ ಆಗಿತ್ತು, ಮತ್ತೆ ಇದರ ಆಗತ್ತಾಗಿದೆಯಲ್ಲ.
ಅಲ್ಲಪ್ಪ, ಇಷ್ಟು ಕಷ್ಟಪಟ್ಟು ದುಡಿಯೋದು ನಿಂತೈತೇನ? ಬೆಂಗ್ಳೂರಿಗೆ ಹೋದ್ರೆ ಲಕ್ಷ ಲಕ್ಷ ಸಂಬಳ ಬರ್ತೈತೆಪ್ಪ, ಆರಾಮ್ ದುಡ್ದು ಸಾಕ್ನಪ್ಪ ನಿಮ್ಮನ್ನು.
ನಿನ್ನ ನೋಡಿನ್ ತಗ, ಮೊಣಕಾಲ ಮಠ ಸಾಲಿ ಕಲಿಸಿದ್ರು ನೀನು ದುಡ್ದು ಹಾಕೋದು ನಮಗೆ ಗೊತ್ತೈತಿ.
ಹಂಗಲ್ಲಪ್ಪ, ಈಗ ಬೆಂಗ್ಳೂರಿಗೆ ಹೋದ್ರೆ ಲಕ್ಷ ಲಕ್ಷ ಸಂಬಳ ಸಿಗ್ತೈತಿ, ಒಂದು 2-3 ವರ್ಷ ದುಡಿದ್ರೆ ಸಾಕು, ಇಂಥ 10 ಹೊಲ ತಗೋಬೋದು.
ನೋಡಪ್ಪ, ಕನಸ್ ಕಾಣೋದ್ ದೊಡ್ಡದಲ್ಲ, ಕನಸ್ ಕಾಣ ಅಬ್ರದಾಗ ನಮ್ಮ ನಿಂದಿಟ್ಟು ಹೋಗ್ಬೇಡ.
ನೋಡಪ್ಪ, ಈ ನೆಲನೇ ನಮ್ಮ ದೇವರು. ನೀನು ಎಷ್ಟು ಕನಸು ಕಟ್ಕೊಂಡು ಮ್ಯಾಲೆ ಯಾರಿದ್ರು ಒಂದಿನಲ್ಲೇ ಒಂದಿನ ಈ ಭೂಮಿ ತಾಯಿ ಮಡಿಲು ಸೇರಕ ಬೇಕು.
ಅಪ್ಪನ ಮಾತು ಕೇಳ್ಮಲ್ಲ, ಅದ್ಯಾವ್ದ ಸಿಟಿಗೆ ಹೋಗಿ ಈ ಕಷ್ಟ ಸುಖ ನಿನಗೇನಾನ ಆಯ್ತಂದ್ರೆ ಯಾರು ಕೇಳೋರದಾರ? ಇಲ್ಲಾದ್ರ ಎಡಕ ಬಲ್ಕ ನಾವು ಇರ್ತೀವಿ, ನಿನಗೇನಾನ ಆದ್ರು ನಮಗೇನಾದ್ರೂ ನೀನು ಇರ್ತೀವಿ, ನಿನಗೇನಾದ್ರೂ ನಾವ್ ಇರ್ತೀವಿ. ಅಪ್ಪ ಹೇಳ್ದಂಗೆ ಒಂದ್ ಸ್ವಲ್ಪ ಕೇಳು.
ನೀವೇನಾರ ಮಾಡ್ಕೇರಿ, ನಾನಂತೂ ಹೋಗ್ಕೊಂಡು ನೋಡಿ.
ಎಷ್ಟು ಹೇಳಿದ್ರು ತಿಳ್ಕೊನಲ್ಲ ನೋಡಿ, ಎಷ್ಟು ಸಿಟಿಗೆ ಬರ್ತಾನೆ.
ಅವನಿಗೆ ಬುದ್ಧಿ ಹೇಳೋದೇನ, ಬಂಡಿ ಮೇಲೆ ಬೀಜ ಬಿತ್ತದೇನು, ಎರಡೂ ಒಂದ.
ಹ್ಞೂ ಹ್ಞೂ
ಅವನಾಗಲಿ ಆಟ ಮಾಡಿನಂದ್ರ ಕಳ್ಸಕ್ ಬರ್ತೈತಿ.
ಹ್ಞೂ
ಇವನ್ ಸ್ವಲ್ಪ ಮಾಡಾದಂಗ ಆತ.
ಹ್ಞೂ.
ಹೋಗ ನಡಿ, ಗಡಗಡ ಬಾ. ಅದನ್ನಿಟ್ಟು ಬುತ್ತಿ ಕಟ್ಟಿಗೆ.
ಅಪ್ಪನ ಶ್ರಮದ ಬೆವರ ಹನಿಗಳು ನೆಲದಲ್ಲೇ ಬತ್ತಿಹವು, ಅದು ಬಾಳ ಕುರುಹು ಅನ್ನೋದು ಮರೆಯಬೇಡವೋ ಮಗನೇ.
ಏನಪ್ಪ ಮಲ್ಲ, ಎಲ್ಲಿಗೆ ಹೊಂಟಿ? ಯಾಕೆ ಸಪ್ಪು ಹೊಂಟು ಬಿಟ್ಟು?
ಇಲ್ಲ, ಮನೆಗೆ ಹೊಂಟಿದ್ನ.
ಮನೆಗೆ ಹೊಂಟಿದ್ದೆ?
ಹ್ಞೂ.
ಎಲ್ಲಿಗೆ ದುಡಿಯಕ್ಕೆ ಹೊಂಟಿ ಅಂತಲ್ವ ಸಿಟಿಗೆ?
ಹ್ಞೂ ಅಣ್ಣ, ಹೋಗ್ಬೇಕಂತ ಮಾಡೀನಿ.
ಯಾಕೆ ಹೊಂಟಿಯೋ? ಯಾಕೆ ಇಲ್ಲೇ ಹೊಲ್ದಾಗ ಜಗ್ಗ ಐತೆಪ್ಪ, ಒಬ್ಬತ್ ನಾ ಮಗ ಇದ್ದಿದ್ದಿ, ನಿಮ್ಮಪ್ಪ ನಿಮ್ಮವ್ವ ಚಂದ ನೋಡ್ಕೊಂತಾರ, ಇಲ್ಲೇ ದುಡ್ಕೊಂಡ್ ತಿನ್ನಕ್ಕೆ ಆಗಲ್ಲನ?
ಹೊಲ ನಿಮ್ಮಂತರ್ಗೆ ಅಣ್ಣ, ಅದು ಭಾಳ ಮಾಡೋರಿಗೆ, ನಾವು ಓದ್ಯಾರು.
ಹೇಳಪ್ಪ ಮಲ್ಲ, ಪೈಪ್ ವಜೆ ಎತ್ತೇಳಿ ನೋಡಪ್ಪ. ನಿಮ್ಮಪ್ಪ ಕಷ್ಟಪಟ್ಟು ನಿನಗಂತ ಒಂದು ಮನೆ ಮಾಡ್ಯಾನ, ಹೌದಾ? ಕಷ್ಟಪಟ್ಟು ನಿಮ್ಮವ್ವ ನಿಮ್ಮಪ್ಪ ಹೊಲ್ದಾಗ ಬಿಸಿಲು ರಾತ್ರಿಯಿಂದ ದುಡ್ದು ನಿನ್ನ ಚಂದಾಗಿ ಓದ್ಸ್ಯಾರ, ಹೌದಾ? ಮಾರ್ಕ್ಸ್ ಕಾರ್ಡ್ ಅಂತ ತಗಂದಿ. ನೀನು ಸಿಟಿಗೆ ಹೋದ್ರೂ ಲಕ್ಷ ಲಕ್ಷ ದುಡಿದ್ರು ಕೂಡ ನಿಮ್ಮಪ್ಪ ನಿಮ್ಮವ್ವನ ಬೆವರಿನ ಮುಂದೆ ಅವೆಲ್ಲ ಜೀರೋ ಇದ್ದಂಗಪ್ಪ. ಇಲ್ಲೇ ಹೊಲ್ದಾಗ ಚಂದ ದುಡ್ಕೊಂಡ್ ತಿನ್ನೋದು ಕಲ್ಕ.
ನೀನು ಹೇಳೋದು ಸರಿ ಐತಣ್ಣ. ಈಗ ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರು ಕೂಡ ದಿವಸಕ್ಕೆ 100-200 ಸಂಪಾದನೆ ಮಾಡ್ತಾರೆ ಇಲ್ಲಿ. ಅದೇ ಸಿಟಿಗೆ ಹೋಗಿ ಒಳ್ಳೆ ಜಾಬ್ ತಗೊಂಡ್ರೆ ಲಕ್ಷ ಲಕ್ಷ ಸಂಬಳ ಬರ್ತೈತಿ. ಆದರೆ ನಮ್ಮಪ್ಪನ ಸುಖ ನೋಡ್ಕೋಬೋದಲ್ಲ ಅನ್ನೋ ಕಾರಣಕ್ಕೆ ಸಿಟಿಗೆ ಹೊಂಟಿನೇ ಹೊರ್ತು ಬೇರೆ ಏನು ಉದ್ದೇಶ ಇಲ್ಲ. ನಾನು ಎಷ್ಟೋ ದೂರ ಹೋಗ್ಲಿ, ಹಳ್ಳಿ ಹಳ್ಳಿಗೆ ಬಂದ ಬರ್ತನ. ಈ ಹಳ್ಳಿ ಜನ ತೋರಿಸಿದ ಪ್ರೀತಿನ ಉಳ್ಸ್ಕೊಂಡು ಉಳ್ಸ್ಯಂತನ ನಾನು ಬರ್ತನಣ್ಣ. ನಾನು ಲೇಟ್ ಆಗತ್ತೆ. ಹಾಂ, ಬರಲಾ?
ಆಯ್ತರಪ್ಪ, ನನಗೆ ಹೇಳೋದತ್ತ ಹೇಳಿನಿ, ಮತ್ತೆ ನಿನ್ನೆಷ್ಟು.
ಸರಿ ತಣ.
ಯಾಕೆ ಮಲ್ಲ ಸಪ್ಪಗದಿ? ಹೊಲ್ದಾಗ್ಲಿದ್ದ ಬಂದಾಗಿಂದ ನೋಡಕತ್ತೀನಿ, ಯಾಕಪ್ಪ?
ನಾನು ಸಿಟಿಗೆ ಹೋಗಿ ಚೆನ್ನಾಗಿ ದುಡಿದು ಈ ಹಳ್ಳ್ಯಾಗ ಒಂದು ಏನಾದರೂ ಹೆಸರು ಮಾಡ್ಬೇಕು, ಹುಟ್ಸಿದ ತಂದೆ ತಾಯಿಗೆ ಒಳ್ಳೆ ಕೀರ್ತಿ ತರ್ಬೇಕಂತ ನಾನು ಅನ್ಕೊಂಡಿದ್ದೆ. ನೀವು ಹೊಲ್ದಾಗ ಹೇಳಿದ್ ಕೇಳಿದ್ರೆ ಹೋಗೋದೇ ಬೇಡ ಅನ್ಸಕತ್ತೈತಿ.
ಹೋಗು, ಆದ್ರೆ ಈ ಹಳ್ಳಿಗೆ ಈ ಮನೆಗೆ ಕೀರ್ತಿ ತಗೊಂಬ. ಕೀರ್ತಿ ತರೋದಂದ್ರೆ ಬರೀ ಸಾಧನೆ ಮಾಡೋದಲ್ಲ, ಅದ್ರ ಜೊತೆಗೆ ಮನೆಯವ್ರ ಪ್ರೀತಿನೂ ಉಳಿಸ್ಕೊಂಡು ಹೋಗ್ಬೇಕು. ಅದೇ ನಿಜವಾದ ಸಾಧನೆ. ನಿನ್ನ ಬೆನ್ನಿಂದ ನಿಮ್ಮವ್ವ ನಾನು ಯಾವಾಗಲೂ ಇರ್ತೀನಿ.
ಅಮ್ಮ, ನಾನು ಎಷ್ಟರ ದೂರ ಹೋಗ್ಲಿ ನಿನಗೆ ಮರಿಲಾರ್ದಂಗೆ ದಿನ ಫೋನ್ ಮಾಡ್ತಂತ. ಹಾಂ ಯವ್ವ, ನಾ ಸಿಟಿಗೆ ಹೋದ್ಕೊಳ್ಳೆ ಒಂದು ಜಾಬ್ ತಗಂತ ಮೊದ್ಲು. ತಗೊಂಡು ಚೆನ್ನಾಗಿ ದುಡ್ದು ಒಂದು ಮನೆ ಮಾಡ್ತನ. ನೀನು ಅಪ್ಪ ಇಬ್ರು ಅಲ್ಲಿಗೆ ಬಂದ್ಬಿಟ್ರಿ ಹೊಲ ಮನೆ ಮಾರಿ.
ಜಾಬ್ ಗೀಬ್ ತಗಂತಂದ್ರ ಹೋಗ್ಕೋಬೇಡಪ್ಪ, ನೌಕ್ರಿ ತಗಂತಂದ್ರ ಹೋಗು.
ಏ ನೌನ, ಜಾಬ್ ಅಂದ್ರದ ನೌಕರಿ ಅಂದ್ರದ.
ನನ್ಗೇನು ಗೊತ್ತಾಕತ್ತವ ಯಪ್ಪ. ಅದಕ್ಕ ಶಾಣೆ ಅನ್ನೋದು ಇದು ಸಾಲಿ ಓದ ಓದ ಓದಸ್ ಅಂತ ಹೇಳ್ದಿದ್ಕ ನೋಡ್ ನಾನು.
ನೋಡಪ್ಪ, ಬದುಕು ಹಣ್ಣಾಗ್ಬೇಕಂದ್ರೆ ಬರೀ ಕನಸು ಕಂಡ್ರೆ ಸಾಕಾಗಲ್ಲ. ದುಡಿಮೆಯನ್ನು ಬೀಜ ಬಿತ್ತಬೇಕು, ನಂಬಿಕೆಯನ್ನು ನೀರು ಉಣಿಸ್ಬೇಕು. ಅವಾಗ ಮಾತ್ರ ಸಾಧನೆ ಎಂಬ ಬೆಳೆ ಬೆಳೆಯಕ್ಕೆ ಸಾಧ್ಯ. ಹೋಗಿ ಬಾ, ನಮ್ಮನ್ನು ಮಾತ್ರ ಮರಿಬೇಡ. ನಿಮ್ಮವ್ಗ ಆವಾಗ ಅವಾಗ ಫೋನ್ ಮಾಡ್ತಾಯಿರು.
ಏನಪ್ಪಾ ದುರ್ಗಪ್ಪಣ್ಣ, ಮಲ್ಲೆ ಏನೋ ದುಡಕ್ ಹೋಗಾನಂತಲ್ವ ಮರ?
ಬಾರಪ್ಪ. ಫೋನ್ ಬಿಡುವ ಮರೆ, ಇಲ್ಲೇರ ಏನಿದ್ದೆ? ಬೆಂಗಳೂರು ಮಂಗಳೂರು ಹೋಗಿ ದೊಡ್ಡ ದೊಡ್ಡ ಫೋನ್ ತಗೊಂಡು ಆರಾಮ್ ಮಜಾ ಮಾಡಕ್ ಬರ್ತ. ಇಲ್ಲೇರ ಏನಿದ್ದೆ?
ಏ ನಾವ್ ಇಲ್ಲೇ ಇರ್ತನ ಪಾಪ, ಎಲ್ಲಿಗೆ ಹೋಗಲ್ ದುಡಿಯಕ? ಆರಾಮ್ ಹೊಲ್ದಾಗ ಮನ್ಯಾಗ ಮಾಡ್ಕ್ಯಂತ ಬೇಕಾದ ಹಿಂಗ ಹೊಲ್ದಾಗ ನಮ್ಗ ಮಾಡಾಕ ಯಾರು ಯಾಕೆ ಹೋಗಲ್ಲ ಬಿಡಪ್ಪ, ನಮ್ಗೆ ಯಾಕೆ ಬೇಕು? ನಾವ್ ಹೊಲ್ ಮನೆ ಮಾಡ್ಕ್ಯಂತ ಆರಾಮಾಗಿರ್ತೀವಿ.
ಬಾರೋ ಇಲ್ಲೇ, ಅವ ದುಡ್ಕೊಂಡು ಹೋಗಿ ಒಳ್ಳೆ ಬರ್ತಾನಲ್ಲ, ಅವಾಗ ಗೊತ್ತಾಗತ್ತೆ ನಿಮಗ.
ಅಪ್ಪ ಓಕೆ ನಾನು
ಹೋಗಾಗ ಹೊಕ್ಕಿನಿ ಅಂತ ಹೇಳ್ಬಾರ್ದಪ್ಪ, ಹೋಗಿ ಬರ್ತೀನಿ ಅಂತ ಹೇಳ್ಬೇಕು.
ಸರಿ
ವಾ ಬೇವ ನೀರು ತುಂಬ ಬೇ ಒಂದು ಚರಿಗೆ
ಬಂದ್ ತಡೆಯಪ್ಪ, ಕನಾವಸರ ನೋಡಿ ಇವಾಗ ಹೇಳಿನ ತಡನ ಆಗ್ಬಾರ್ದು.
ಮಾಲ್ ದುಡಿಯೋಕೆ ಕೊಟ್ಟು ನನ್ನ ಬೇಕು ಕೊಡವ.
ಹೌದು ನೋಡು, ದುಡಿಯೋಕೊಂಟ ನೋಡು. ನೀನು ಬೇಸಿದ್ರ ಒಕ್ಕಿದ್ದೆಪ್ಪ, ಏನು ಮಾಡೋಣ, ನಿನಗೆ ಹಿಂಗಾಗೈತೆ. ನನಗೆ ನೋಡಿದ್ರೆ ವಯಸ್ಸಾಗೈತೆ, ದುಡಿಯೋದಾಗಲ್ಲ ಬಿಡೋದಾಗಲ್ಲ.
ಏನು ಮಾಡಕ್ಕ, ನಾನು ದೇವ್ರಿಗೆ ಅರ್ಜಿ ಹಾಕಿದ್ದು ನಿನ್ ಗತೆ ಬರ್ಬೇಕಂತೇಳಿ. ಅದು ಮತ್ತೇನು ದೈವ ಇಚ್ಛೆ, ಬರ್ದದ್ದನ್ನು ಯಾರು ತಪ್ಸೋಕ್ಕಾಗಲ್ಲ.
ಅಪ್ಪ. ಅವ್ವ, ಕನಸು ಕಂಡ ದಾರ್ಯಾಗ ಹೆಜ್ಜೆ ಇಡಕ್ ಹೊಂಟೀವಿ. ನನಗೆ ಆಶೀರ್ವಾದ ಮಾಡಿರಿ.
ಮಗ, ನೀನು ಹೋಗೋ ದಾರಿ ಎಡದಂಗಿರ್ಲಿ ಅಂತ ನಾವು ಆ ದೇವ್ರ ಹತ್ರ ಬೇಡ್ಕಂತೀವಪ್ಪ ಇಬ್ರು. ಹುಷಾರಾಗಿ ಹೋಗಿ ಹುಷಾರಾಗಿ ಬಾ ಏನ.
ನಿನ್ನ ಕಳ್ಸಾಕ ನನ್ನ ಮನಸ್ಸನ್ನ ಒಪ್ತಾ ಇಲ್ಲ. ಮನಸ್ಸು ಯಾಕೆ ಖಾಲಿ ಖಾಲಿ ಅನಿಸ್ತೈತಿ. ಆದ್ರೆ ಏನು ಮಾಡೋದು, ನೀನು ಹುಕ್ಕಿನಂತ ಆಟ ಮಾಡ್ತಿ. ಹುಷಾರಿಲ್ಲಿ ಹೋಗಿ ಬಾ.
ಸರಿ, ಹುಷಾರು. ಹಾಂ, ಹುಷಾರು. ಹಾಂ.
ಅಲ್ಲಲ್ಲ ಸೀನಪ್ಪ, ಮೊಣಕಾಲ್ತನ ಓದಿಸಿ ಹೊಲ್ದಾಗ ಮನ್ಯಾಗ ದಗದ ಹಚ್ಬೇಕು, ಪ್ಯಾಟಿ ಕಳಿಸ್ತಾನಂತ ಇವ ಏನ ಬುದ್ಧಿಗೆಡದ.
ಏಯ್, ಗುಡೆಗಿರೋ ದ್ಯಾಮವರ ಸುಮ್ಮನಿರ್ತಾಳೆ, ಈ ದ್ಯಾಮ ಯಾವ ನೋಡಿದ್ರು what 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 what. ಸರಿ ತಗ, ಹೋಯ್ ಬರ್ತ ನಾನು.
ಇರ್ಲುವಾಗ ಆ ಮುದುಕಿದ ಆಟ ಇದ್ದಿದ್ದ, ನೀನು ಹೋಗು, ಹುಷಾರಿಲ್ಲಿ ಹೋಗಿ ಬಾ.
ಸರಿ, ಹೋಯ್ ಬರ್ತ ನಾನು.
ಹಾಂ, ಹೋಗಿ ಹೋಗು.
ಹ್ಞೂ, ಹೋಯ್ ಬರ್ತ.
ಮಲ್ಲಪ್ಪಲವ್ ಹೋಗೋದಕ್ಕಿದಿ, ನನಗೊಂದು 90 ತರದ್ ಮರಿಬೇಡ.
ಹಾಂ ಸರಿ ತಗಬೆ, ನೈಂಟಿ ಅಲ್ಲದು ನೈಟಿ.
ನಮ್ಗೇನು ಗೊತ್ತಾಯಪ್ಪ, 90 90 ತಂಬ ಬರ ಮುಂದೆ ಮರಿಬೇಡ.
ತರ್ತನ್ ತಗ,
ಬ್ಯಾಸಿಗೆ ಐತೆ ಇವು ದಪ್ಪನ ಸೀರೆ ಉಟ್ಕೊಂಡು ಸಾಕಾಗ್ಯಾವ ತಪ್ಪಯ್ಯಪ್ಪ. ಅದಕ್ಕೆ ತೊಂಬ ನೋಡಿದ್ ಬ್ಯಾಸಿಗೆ ಕತ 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 ಕುದಿತೈತಿ, ಮೈ ಮೇಲೆ ಬಟ್ಟೆನೇ ಇಟ್ಕೋಬಾರ್ದು ಹಂಗಾಗೈತಿ.
ಬರಕ್ ತಗೊಂಬರ್ತನ್ ತಗ, ಪುಟ್ಕೊಂಡು ಪ್ಯಾಷನ್ ಮಾಡೋಣ. ಸರಿ ಸರಿ ತಗ. ಹ್ಞೂ.
ಮನೆಯ ದಾರಿಯ ಮರೆಯದಿರು ಮುದ್ದಾದ ಮಗನೇ, ನೆಲದ ಸುಗಂಧ ಬಿಟ್ಟು ಹೋಗದಿರು ನಿನ್ನ ಗುರಿಯ ಕಡೆಗೆ.
ಬ್ಯಾಡ ಅನ್ನಕಲ್ಲಿ ಒಯ್ದ ಚಲೋತ್ನಾಗ ಹೋಗಿ ಬಂದ್ರೆ ಸಾಕು ಬಿಡೋದು. ಯಾಕ ತ್ರಾಸದಂಗೆ ಆಕತಿ, ಒಂದು ಚರಿ ನೀರು ತಂಬೋವು.
ಏನಾತ್ ಏನಾತ ಏನಾತ? ಯವ್ವ, ಇಲ್ಲಾರ ಯಾರು ಇಲ್ಲ ಏನಿಲ್ಲ, ಏನ್ ಮಾಡ್ಬೇಕು ನಾನು? ಎದಕ್ ಬರಂಗ್ ಮಾಡ್ತೀಯಲ್ಲ? ಯವ್ವ, ಒಬ್ರರ ಇಲ್ಲ ಏನಿಲ್ಲ, ಓಣ್ಯಾಗಾರ ಯಾರು ಇಲ್ಲ. ಏ ತಮ್ಮ,
ಸೀನಪ್ಪ ಮಾವ ಎದಕ್ಕೆ ಒದ್ದಾಡಕತ್ತ ಬಿಟ್ಟಾನಲ್ಲ,
ಏ ತಮ್ಮ ಬಾರಪ್ಪ, ಸ್ವಲ್ಪ ಜಲ್ದಿ ಬಾರಯಪ್ಪ.
ಏನಾಯ್ತಕ್ಕ?
ಏನಾಯ್ತಾನಪ್ಪ, ಗುಸ್ತ್ ಬಿದ್ಬಿಟ್ ನಾ ಎಲ್ಲೆಲ್ಲಿ ಮಾತಾಡೋಲ್ಲ ಏನಿಲ್ಲ, ಎದೆ ಹಿಡ್ಕೊಂಡ್ ನಿಂತ್ಬಿಟ್ಟಾನ. ಒಂದ್ ಸ್ವಲ್ಪ ನನ್ ಮಗ ಹೋಗ್ಯ ನೋಡಪ್ಪ, ಬಸ್ ಸ್ಟ್ಯಾಂಡ್ ಕರ್ಕೊಂಡ್ ಹೋಗಯಪ್ಪ,
ಕರ್ಕೊಂಬರ್ತನ
ದಬನ ಕರ್ಕೊಂಬರಯಪ್ಪ. ಬಸ್ ಗೀಸ್ ಬಂದ್ರ ಹೋಗೇ ಬಿಟ್ಟಾನ ಮತ್ತೆ ಜಲ್ದಿ ಓಡೋಗ.
ಅಣ್ಣ. ನಿಮ್ಮಪ್ಪಗೆ ಆರಾಮಿಲ್ಲ ಅಣ್ಣ ಅಲ್ಲಿ?
ಏ ಈಗ ನಾ ಬರಾಗ ಆರಾಮಿದ್ದ.
ಇಲ್ಲ ಅಣ್ಣ, ಎದೆ ಹಿಡ್ಕೊಂಡು ಕುಂತ್ಬಿಟ್ಟ ಅಣ್ಣ. ಬಾ ಅಣ್ಣ.
ನಡಿ.
ಬಾರಮ್ಮ. ಏನು ಬಾಯವ್ವ, ಎದೆ ಹಿಡ್ಕೊಂಡ್ ಮಕ್ಕಂಬಿಟ್ಟ ನೋಡು.
ಯಾಕೋ ಯವ್ವ, ಏನಾಯ್ತು ಬಾಪಗ?
ಯಪ್ಪ, ನೀನ್ ಮುಂದಕ್ಕೆ ಹೋಗಿ ಸ್ವಲ್ಪ ತಾಗ್ಲಿಲ್ಲಪ್ಪ, ಹಂಗ ಮಂಚದ ಮೇಲೆ ನೀರ್ ತಂಬ ಅಂದ್ ನೋಡ, ಅದ ಕರೆವು ಕುಸ್ ಬಿದ್ಬಿಟ್ ನಂಗ.
ಕಾಲ್ತಿಕ್ಕಲ್ಲ,
ಇರ್ಬಣ
ಎದೆ ಹಿಡ್ಕಂದನ,
ಕಾಲ್ತಿ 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 ಕಾಲ್ತಿ.
ಕಾಸ್ತಿಕ್ರಿ ದವಾಖಾನೆ ಸುಡುಗಾಡ ಹಳ್ಳ್ಯಾಗ
ಎದೆ ಚುಚ್ಚತೈತೆ ಅಂತ ನೋಡ್ಯಪ್ಪ ಒಂದ್ ಸ್ವಲ್ಪ
ಇನ್ನ ಕಾದ್ರಗ್ಗಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡೋಣ.
ಐತಿ ಕೈಯಾಕ.
ಮೆಲ್ಕ ಕರ್ಕೊಂಡ್ ಮೆಲ್ಕ ಮೆಲ್ಕ ಸಾವಕಾಶ ಹೋಗ್ರಿ, ದವಾಖಾನೆ ಕರ್ಕೊಂಡ್ ಹೋಗ್ರಿ ಅಪ್ಪ.
ಮೆಲ್ಲಕಪ್ಪ.
ಇದೇನು ಸುಡುಗಾಡ ಕಾಲ ಈಗ ಏನ್.
ನಮಸ್ತೆ ನಮಸ್ತೆ ನಮಸ್ತೆ. ನಿಧಾನ ನಿಧಾನ. Doctor doctor
ಡಾಕ್ಟ್ರ ಡಾಕ್ಟ್ರ
doctor doctor
doctor
ಅದು ಮಾತಾಡತ್ ನಾನು ಏನಂತ ಇದು ಮಾತು.
doctor,
ಏನಪ್ಪ ಏನಂತ ರಮೇಶ್ ಏನಂತ?
ಎದೆ ನೋವಾಯ್ತು.
ಹೌದಾ?
ಹಾಂ, ಜಸ್ಟ್ ಜಸ್ಟ್ ಆಯ್ತು.
ಯಾವಾಗ ಆಯ್ತು? ಹೌದಾ?
ಹಾಂ, ನಾನೇ.
ಪೇಷಂಟ್ ಯಾರು ನೀವಾದ್ರ?
ಹಾಂ,
ನೀ ಆಯ್ತು, ನೀವು ಹೊರಗಡೆ ಹೋಗು. ಆಕೆ ಮರತ್ ಬರ್ರಿ. ಏ ಬಾರಮ್ಮ ಬಾರೋ, ಇಲ್ಲೊಂದು ಪೇಷಂಟ್ ಐತೆ, ಬರ್ರೋ ಹೇಳ್ತ ಅಥವಾ. ಹಾಂ ಸರ್, ಅದು ಇದು ಏನಪ್ಪ ಅಂದ್ರೆ ಚೆಸ್ಟ್ ಪೇನ್ ಅಂತ ಬಂದಾರೆ ಸರ್ ಅವರು. ಇದಂತ BP check ಮಾಡೋಣ ಅಣ್ಣ.
BP check ಮಾಡಿ
ಸ್ವಲ್ಪ ನೀವು ಒಂಚೂರು ಹೊರಗಡೆ ಇರ್ತಾರ, ಹೊರಗಡೆ ಇರೋಣ, ಹೊರಗಡೆ ಇರೋಣ ಹೇಳೋದಲ್ಲ, ನೀವು ಹೊರಗಡೆ ಇರೋಣ ಫಸ್ಟ್ ಹೇಳ್ತಾನೆ.
ಪ್ಲೀಸ್.
ನಿನ್ನೇನು ಮಾತಾಡ್ ನಮ್ಮ.
ಸರ್ ಅವರೆಲ್ಲ ಹೇಳ್ರಿ ಸರ್, ಅಲ್ಲಿ ಸ್ವಲ್ಪ ಮಾತಾಡಿ ಸರ್. ಫುಲ್ ಆಯ್ತು ಸರ್.
ಸರಿ, ಪೇಷಂಟ್ ಕಡೆ ಒಳಗೆ ಕರ್ಕೊಂಡು.
ಅಣ್ಣ ನೀವೆಲ್ಲ ಪೇಷಂಟ್ ಕಡೆ ಇಲ್ಲ ಅಣ್ಣ, ನಾ ಅಲ್ಲ ಸೊ ಸರ್ ಮತ್ತೆ ಏ ಅಣ್ಣ ಬಾರಣ್ಣ, ಇಲ್ಲಿ ಮಾತಾಡಮ್ಮ ಸರ್, ಮಾತಾಡಮ್ಮ ಸರ್. ಪೇಷಂಟ್ ಕಡೆ ಕೊಡ್ರಿ.
ಬಂದ ಕೂತ್ಕೊಳ್ಳಿ.
ಸೊ 12 ತಾಸು ಆಯ್ತಪ್ಪ ಅಂತಂದ್ರೆ ಒಂದ್ ದಿವಸ ಹೇಳ್ತಿದ್ವಿ, 48 ತಾಸಲ್ಲ, ಅದಕ್ಕೊಂದ್ 2 ದಿವಸ ಅಬ್ಸರ್ವೇಷನ್ ಇಡ್ಬೇಕಾಗತ್ತ. ಆತ ನೀನು ಒಳ್ಳೆ ಮಳೆ ಒಳ್ಳೆ ಮಳೆ ಯಾಕೆ ಟೆನ್ಷನ್ ತಗೋತೀನಿ ನೀನು?
ನೀವು ಹೆದರ್ಕೋಬೇಡ್ರಿ, ಏನಾಗಲ್ಲ.
ಹ್ಞೂ
ಸರಿ ದೇವರಾಜ್, ಅದೇನಿದೆ ನೋಡ್ಬಿಡ್ರಿ.
ಓಕೆ ಸರ್. ಅಣ್ಣ ಬನ್ನಿ ಇಲ್ಲಿ. ಬಾಣ ಬಾ
ಸರ್ ಹೋಗು ಹೋಗು.
ಅಲ್ಲಿ ಹೋಗ್ರಿ, ನೋಡ್ತೀರಿ ಹೋಗ್ರಿ.
ಅಣ್ಣ, ಅಪ್ಪಗೇನು ಆರಾಮಿದ್ದಿಲ್ಲ ಅಂತ ಹುಷಾರಾದ್ ನಾನು.
ಇಲ್ಲ, ಹಾಸ್ಪಿಟ್ಲಾಗ ಅದಾನ ಇವತ್ತು ಡಿಸ್ಚಾರ್ಜ್ ಮಾಡ್ಬೋದು, ಕೇಳಿ ನೋಡ್ಬೇಕು ಡಾಕ್ಟ್ರನ್ನ.
ಹ್ಞೂ ಹ್ಞೂ ದುಡಿಯಕ್ಕೆ ಹೋಗ್ನಂತ ಹೇಳಿದ್ದಂತಲ್ಲೋ ಅಣ್ಣ ಮನ್ಯಾಗ.
ಅದ ದುಡಿಯೋಕೆ ಹೋಗ್ತನಂದಕ್ಕೆ ಇದಿಷ್ಟೆಲ್ಲ ಆಗೈತೆ ರಾದ್ದಂತ ಮನೆ.
ಅಣ್ಣ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹೇಳ್ ದುರ್ಗೇಶ್, ಹಂಗೇನಿಲ್ಲ.
ಅಣ್ಣ, ಇಷ್ಟು ದಿವಸ ಅವರು ಕಷ್ಟ ಬಿದ್ದು ನಿನ್ನ ಸಾಕ್ಯಾರ, ಈಗ ಅವ್ರು ಕಷ್ಟದಾಗ ಅದಾರ. ಈಗ ಇಂಥ ಪರಿಸ್ಥಿತಿಯಾಗ ನೀನು ಅವ್ರನ್ನ ಬಿಟ್ಟು ಹೋಗಿ ದುಡಿತೀನಿ ಅನ್ನೋದು ನನಗೆ ಎದಕ್ಕೆ ಸರಿ ಅಂತ ಅನ್ಸವಲ್ತು. ಸಣ್ಣನದನ ಇವನ ನನಗೆ ಬುದ್ಧಿವಾದ ಹೇಳಂಗೆ ಆದ್ನಂತ ಮತ್ತೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಣ್ಣ.
ಇಲ್ಲ ದುರ್ಗೇಶ, ಬುದ್ಧಿವಾದ ಹೇಳಕ್ಕೆ ಸಣ್ಣರಾದ್ರೇನು ದೊಡ್ಡರಾದ್ರೇನು.
ದೇವರಾಜ್
ಸರ್.
ರೀ, ಅದು ಶ್ರೀನಿವಾಸ ಅವ್ರ ಕೇಸ್ ಏನಾಯಿತು?
ಶ್ರೀನಿವಾಸ್ ಓ ಅಜ್ಜ ಅಲ್ಲ ಸರ್? ಸರ್ ಅಜ್ಜ ಸ್ಟೇಬಲ್ ಆಗಿದೆ ಅಂತ ಸರ್. ಅದು ಕೇಸಿಟ್ ಒಂದ್ಸಲ ನೋಡ್ಕೊಂಬಿಡಿ ಸರ್ ಅದು.
ಸೊ ಇದೇ ಅವ್ರ ರಿಪೋರ್ಟು.
ಹಾಂ ಇದೆ ಸರ್ ಅವ್ರದ್ದು ಸರ್.
ಸರ್, ಈ ರಿಪೋರ್ಟೆಲ್ಲ ನೋಡಿ ನಾನು, ನಾರ್ಮಲ್ ಇದ್ದೆ ಎಲ್ಲನೂ.
ಅದೇ ಸರ್.
ಸರ್, ಡಿಸ್ಚಾರ್ಜ್ ಮಾಡ್ಬೋಣ ಸರ್.
ಸರಿ ಸರ್, ನೀವು ಹೆಂಗಂತಾರೆ ಹೆಂಗೆ ಸರ್? ಹುಷಾರಾಗಿದ್ದಾರೆ ಸರ್, ಆರಾಮಾಗಿದ್ದಾರೆ ಸರ್, ಮಾಡೋಣ ತಗೋರಿ ಸರ್.
ಸರಿ ದೇವರಾಜ್, ಅವ್ರ ಮನೆಯವ್ರಿಗೆ ತಿಳಿಸ್ಬಿಟ್ಟು ಏನೇನಿದೆ ಫಾರ್ಮಾಲಿಟೀಸ್ ಎಲ್ಲ ಕ್ಲಿಯರ್ ಮಾಡಿ ಡಿಸ್ಚಾರ್ಜ್ ಮಾಡಿಬಿಡಿ.
ಹಾಂ ಸರ್. ಓಕೆ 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 ಸರಿ ಸರ್.
ಈಗ ಹೆಂಗ ಅನಿಸುತ್ತ?
ಸ್ವಲ್ಪ ಆರಾಮಾಗಿ ನೋಡು.
ಅಪ್ಪ, ನಿನ್ ಬಿಟ್ಟು ನಾನು ಯಾವ ಸಿಟಿಗೆ ಹೋಗಂಗಿಲ್ಲ, ಇಲ್ಲ ನಿನ್ನ ಜೊತೆಗೆ ಹೊಲ ಮಾಡ್ಕೊಂಡಿದ್ದಂತ. ಹಾಂ
ಹಾಂ, ಕೊಡು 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 ಕೊಡು. ಬಿಲ್ಲೆಲ್ಲ ಕಟ್ಟಿದ್ದೆ.
ಹಾಂ ಸರ್, ಜಸ್ಟ್ ಹೇಳಿ
ಕಟ್ಟಿದೆ. ಆದ್ರೆ ನಿನ್ನ ಮಗ ಭಾಳ ಸಾಹಸ ಮಾಡಿದ. ಹೆಂಗದೆ ಅಜ್ಜ, ಆರಾಮದಿಲ್ಲ ಈಗ? ಹೌದಾ, ಆರಾಮದಿಲ್ಲ? ಆರಾಮಿದ್ರೆ ಸಾಕು. ಇವತ್ತಿನ ಡಾಕ್ಟರ್ ಏನು ಹೇಳ್ಯಾರ, ಡಿಸ್ಚಾರ್ಜ್ ಮಾಡಂತ ಹೇಳ್ಯಾರ. ಸೊ ಇವತ್ತು ನಾನು ಡಿಸ್ಚಾರ್ಜ್ ಮಾಡಕ್ಕಂತ ಅಂತ ತೊಗೊಂಬಿಡ್ರಿ. ಇದನ್ನು ತೊಗೊಂಡು ಅಲ್ಲಿ ಕೌಂಟ್ರಲ್ಲಿ ಕೊಟ್ಟೋಗ್ಬಿಡ್ರಿ.
ಸರಿ.
ಸೀನೆ, ಒಂದ್ ಸ್ವಲ್ಪ ಆರಾಮಾಗೈತೆ?
ಹಾಂ, ಸ್ವಲ್ಪ ಗುಣ ಆಗೈತೆ ಅಕ್ಕ.
ಏ ಕೈಕೆಲ್ಲ ಇಟ್ಟಿಟ್ಟಾಗ್ಬಿಟ್ಟ ನೋಡು, ಮಕ ಅನ್ನೋದು ಒಟ್ಟು ಒಣಗಿದಾಗ ಆಗೈತೆ ಬಿಡಯಪ್ಪ. ಚಲೋ ಆತು, ಆರಾಮದಲ್ಲಿ. ಏನು ಹೊಟ್ಟೆ ರೂಮ್ ಅಂದ ತಪ್ಪಯಪ್ಪ, ಕೊಂಚ ನೀರು ಕುಡಿಸ್ಬೇಕು, ಬಾಯ ಇರತ್ತೆ ನೋಡು. ತಗ ಕುಡಿತೇಸೇನು?
ಹಾಂ, ಸ್ವಲ್ಪ.
ಅಪ್ಪ, ನಾನು ಪ್ಯಾಟಿಗೆ ಹೋಗೋದು ಬಿಟ್ಟು ಬಿಡ್ತನಪ್ಪ. ನೋಡಿ ನೋಡಿನೂ ಹೆಂಗೆ ಹೋಗ್ಲ ನಾನು ಪ್ಯಾಟಿಗೆ? ಹಾಂ, ಡಾಕ್ಟ್ರ್ ಏನು ಹೇಳ್ಯಾರ? ನಿನಗೆ ರೆಸ್ಟ್ ಬೇಕಂತ ಹೇಳ್ಯಾರ.
ಆಟ್ ಮಾಡ್ರಪ್ಪ, ತಂದೆ ಮಕ್ಕಳು ಒತ್ತಟ್ಟಕ್ಕೆ ಇದ್ದು ಭಾಳ ಮಾಡ್ಕೊಂಡ್ ತಿನ್ರಿ. ಅದೇನೋ ಕೋಟಿ ಉದ್ದಕ್ಕೆನ ಮೇಟಿ ಉದ್ದಾಗ ಲೇಸಂತೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೋಡು. ತಂದೆ ತಟ್ಟಕ, ತಾಯಿ ತಟ್ಟಕ, ನೀನು ತಟ್ಟಕ, ಏನು ದಳಿ ಒಡ್ಲಿ. ಅತ್ತಿ ಸುಗ್ಗಿ ಮಜ್ಜಿಗೆ ಸುಗ್ಗಿ 3 ದಿನ ಅಂತಾರಲ್ಲ ಆಗತಿ. ದುಡ್ಕೊಂಡ್ ತಿನ್ನಕ್ಕೆ ಹೋದ್ರ ಅದು ಮನುಷ್ಯರಿಗೆ ಚಿನ್ನ ನೆಮ್ಮದಿ ಇರಲ್ಲ. 4 ರೂಪಾಯಿ ಮಾರಿ ನೋಡ್ಬಾರ್ದು ಅವಳು ಬಾಂಡ್ ಲಕ್ಷ್ಮಿ ಯಾರ ತಕರಾಗಲ್ಲ. ಚಲೋತ್ನಾಗ ಹೊಸರು ಒತ್ತಟಕ್ಕಿದ್ದು ಮಾಡ್ಕೊಂಡ್ ತಿನ್ರಿ. ನನ್ನ ಮಗ ಆರಾಮಿಲ್ದ ಬಿಟ್ಟು ಬಂದಿನಪ್ಪ ಯಪ್ಪ. ಯಾಗಾರ ದೇವ್ರ ಪುಣ್ಯದಿಂದ ಆರಾಮಾದ ನಿಮ್ಮಪ್ಪ ಬರ್ಲಿ ಆಯವ.
ಹಾಂ, ಅಲ್ಲಿ ಮಾಡಕತ್ತೆ ಅಣ್ಣ ಕೆಲಸ. ಅಲ್ಲ, ನೀರು ತಂಬೋಗ, ನಿನ್ನ ಮಗ್ ನೀರು ಅಡಿಕೆ ಆಗೈತಿ, ಗಡ ಹೋಗು.
ಏನ? ಹ್ಞೂ, ತಂಬರ್ತೀನಿ ತಂಬರ್ತೀನಿ. ಸಾಕ್ ಬರ್ರಿ, ತಂದೆ ಮಗ ಮಾಡಿದ್ ನೀರ್ ಕುಡಿ ಬರ್ರಿ.
ಹಾಂ,
ಏನಾಗ ಒಳ್ಳೆ ಚಿಗುರು ಎದ್ಬಿಟ್ಟೈತಿ.
ಅಯ್ಯೇ ಮಗ ದುಡಿಯಕತ್ತೆ, ನಮ್ಗೇನು ಕಮ್ಮಿ ಆಗೈತಿ?
ಹ್ಮ್ ಹ್ಮ್
ಇಷ್ಟು ದಿನ ಇಬ್ರು ಇದ್ದೀವಿ ಮತ್ತೆ.
ಹ್ಮ್ ಆನೆ ಬಲ ಬಂದಂಗೈತಿ ಈಗ.
ತಗಯಪ್ಪ ಕುಡಿ.
ಏ ಅಪ್ಪ, ನೀ ಕುಂದ್ರೋಗ, ನಾ ಮಾಡ್ತೀನಿ.
ಆ ಅಯ್ಯೋ ನಿಮ್ಮ ಇಷ್ಟು ದಿನ ನೀನೇ ಇದ್ದೆ ಅಲ್ಲೇ ಮಗನ. ಭೋಗಾಪುರ ಜೋಳ ತಿಂದವದಿಲ್ಲೇ ನಾನು.
ಓದಿದವರು ಅದೆಷ್ಟೋ ಜನ, ಉದ್ಯೋಗ ಅರಸಿ ಊರು ಬಿಟ್ಟವರು ಲೆಕ್ಕವಿಲ್ಲದಷ್ಟು ಜನ. ಆದರೆ ಭೂಮಿ ತಾಯಿಯ ಸೇವೆಗೆ ಅಂತ ನಿಂತವರು ತುಂಬ ಕಮ್ಮಿ ಜನ. ಓದು ಬದುಕಿಗಾದರೆ ವ್ಯವಸಾಯ ಜೀವನಕ್ಕೆ. ತಂದೆಯ ಕಷ್ಟಕ್ಕೆ ಹೆಗಲಾಗು, ತಾಯಿಯ ಪ್ರೀತಿಯ ಮಗನಾಗು. ಬದುಕು ಹಣ್ಣಾಗಬೇಕಾದರೆ ಮೊದಲು ಮಣ್ಣಿನ ಮಗನಾಗಬೇಕು.